ನೋಡೋಣ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಕರ್ನಾಟಕದ ನಂಬರ್ ಒನ್ ಬ್ರಾಂಡ್ ಅಂತಲೇ ಹೆಸರು ಮಾಡಿರ್ತಕ್ಕಂಥ ನಮ್ಮ ನಾಟಿ ದನ ಹಳ್ಳಿಕಾರ್ ತಳಿನ ನಾವು ತಮಿಳ್ನಾಡಿಗೆ ಕೊಟ್ಟಿದ್ವಿ. ಇವತ್ತು ಅವರು ಫೋನ್ ಮಾಡಿದಾಗ, ಇಲ್ಲ ಅಣ್ಣ ಬಂದು ಒಂದು ಸ್ವಲ್ಪ ಕೊಂಬು ಸರಿಯಾಗಬೇಕು, ದಯವಿಟ್ಟು ಮಾಡಿಕೊಡಿ ಅಂತ ಕೇಳಿದ್ರು. ಬಂದಿದ್ದೀವಿ, ಕೊಂಬನ್ನ ಹಿಂದಕ್ಕೆ ಬೆಂಡು ತೆಗೆದು ರೆಡಿ ಮಾಡಿದ್ದೀವಿ. ವಾಕಿಂಗ್ ಕೂಡ ಬಿಟ್ಟಿದ್ದೀನಿ. ಅವತ್ತು ಚಿಕ್ಕ ಕರುಗಳು, ಅಣ್ಣ ಮುಂದೆ ಹೋಗಿ ತಿರ್ಗಿಸ್ಕೊಬಣ. ಚಿಕ್ಕ ಕರುಗಳು ಇವತ್ತು ಯಾವ ಮಟ್ಟಕ್ಕೆ ಬೆಳೆದವೆ ನೋಡಿ, ತುಂಬ ಒಂದು ಖುಷಿ ಆಗ್ತಿದೆ. ಎಲ್ಲ ವ್ಯವಸಾಯದ ಕೆಲಸವನ್ನು ಕೂಡ ಮಾಡ್ತಿದ್ದಾವೆ. ಹಾಗಾಗಿ ಪ್ರತಿಯೊಂದು ಕೆಲಸ ಕೂಡ ವ್ಯವಸಾಯದ ಕೆಲಸನ ಮಾಡಿದ್ದಾವೆ. ಅದು ಬಂದಿದ್ದೀವಿ, ಅವ್ರನ್ನ ಮಾತಾಡಿಸಿ ಹಂಗೆ ಹೋಗೋಣ. ತಮಿಳ್ನಾಡಲ್ಲಿ ನಮ್ಮ ಹಳ್ಳಿಕಾರ್ ದನ ಹೆಂಗೆ ಯಾವ ಥರ ಹವಾ ಕ್ರಿಯೇಟ್ ಮಾಡವೆ ಎಲ್ಲವನ್ನು ಕೂಡ ನೋಡ್ಕೊಂಡು ಹೋಗೋಣ. ಹಾಗೇನೆ ಅಣ್ಣ ರೌಂಡ್ ಹೊಡೆದು ಚೇರಿರೋ ಜಾಗದಲ್ಲಿ ಉಲ್ಟಾ ಮಾಡಿ ನಿಲ್ಲಿಸಿ, ಇಲ್ಲಾಂದರೆ ಕಾಂಕ್ರೀಟ್ ಮೇಲೆ ನಿಲ್ಲಿಸಿ, ಇನ್ನೂ ಮುಂದಕ್ಕೆ ಹೋಗಿ. ನೋಡ್ತಾ ಇರ್ಬೋದು ಅವ್ರ ಮನೇಲಿ ಇನ್ನೂ ಒಂದು ಹಸು ಕೂಡ ಇದೆ. ಮುಂದಕ್ಕೆ ಹೋಗಿ ತಿರ್ಗಿಸ್ಕೊಂಬಂದು ಇಲ್ಲೇ ನಿಲ್ಲಿಸಿ. ನೋಡಿ ನಮ್ಮ ಹಳ್ಳಿಕಾರ್ ದನದ ಮೇಲೆ ಯಾವ ಥರ ಇದೆ. ಓ, ನಮ್ಮ ಕರ್ನಾಟಕದ ಬ್ರಾಂಡ್ ಹಳ್ಳಿಕಾರು, ನಮ್ಮ ನಾಟಿ ದನಗಳು ಇವತ್ತು ತಮಿಳ್ನಾಡಲ್ಲಿ ನಿಂತಿದ್ದೀವಿ. ಕಾರಣ ಇಷ್ಟೇ, ಏನಕ್ಕೆ ಇರ್ಬೋದು ಈ ಹುಡುಗನಿಗೆ ಆ ಹಳ್ಳಿಕಾರ್ ಏನು ನಮ್ಮ ದನಗಳ ಮೇಲೆ ಅದು ಏನು ಪ್ರೀತಿನೋ ಏನಿದೋ ನನಗೆ ಗೊತ್ತಿಲ್ಲ. ಅವನು ಹೆಂಗೆ ಅಂತಂದರೆ ಅವನ್ನ ಬಿಟ್ಟಿರಲ್ಲ. ಆ ಹಸು ಮೇಲೂ ಕೂಡ ಹೋಗಿ ಕುತ್ಕೊತಾನೆ, ಏನೇನೋ ಸಾಹಸ ಮಾಡ್ತಾನೆ. ಆ ಕರುಗಳು ಇವನ ಮಾತೇ ಕೇಳೋದು ಜಾಸ್ತಿ. ಆ ಥರ. ಬನ್ನಿ ನಮ್ಮ ವೀಕ್ಷಕರಿಗೆ ಫಸ್ಟ್ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ ಅಣ್ಣ, ಶ್ರೀನಿವಾಸ್ ಅಂತ,
ನಿಮ್ಮ ಹೆಸರು? ಶ್ರೀನಿವಾಸ್ ಅಂತ. ಯಾವ ಊರು, ಯಾವ ಹೋಬ್ಳಿ, ಯಾವ ತಾಲೂಕು, ಯಾವ ಜಿಲ್ಲೆಗೆ ಬರುತ್ತಿದ್ದು?
ಅನ್ಯಾಳ, ದೇರಿಗೋಟೆ ತಾಲೂಕು, ಕೃಷ್ಣಗಿರಿ ಜಿಲ್ಲೆ, ತಮಿಳ್ನಾಡಿದು.
ಹಾಂ ಹಾಂ ತಮಿಳ್ನಾಡು. ಓಕೆ. ಇವಾಗ ತಮಿಳ್ನಾಡಿಗೆ ನಮ್ಮ ಕರ್ನಾಟಕದ ತಳಿಯನ್ನು ತಂದು ನೀವಿಲ್ಲಿ ಬೆಳೆಸ್ತಾ ಇದ್ದೀರಾ. ಏನಂದರೆ ವ್ಯವಸಾಯ ಮಾಡೋಕ್ಕೆ ಯೂಸ್ ಮಾಡ್ತಾರದ ಅಥವಾ ಏನಾದರೂ ಬ್ರೀಡಿಂಗ್ ಪರ್ಪಸ್ ಮಾಡಿ ಕರುಗಳಾಕ್ಸೋದು ಆ ಥರ ಏನಾದ್ರು ನಿಮ್ಮ ಮೈಂಡಲ್ಲಿ ಇದೆಯಾ?
ನಾವು ವ್ಯವಸಾಯನೂ ಮಾಡ್ತೀವಿ, ಬ್ರೀಡಿಂಗ್ ಪರ್ಪಸ್ಗೂ ಮಾಡ್ತೀವಿ.
ಬ್ರೀಡಿಂಗ್ ಪರ್ಪಸ್ ಇದೆ, ವ್ಯವಸಾಯನೂ ಇದೆ.
ಹ್ಞೂ
ಏನಕ್ಕೆ ನೀವು ನಮ್ಮ ಕರ್ನಾಟಕ ತಳಿ ಹಳ್ಳಿಕಾರನ್ನ ಯಾಕೆ ಇದು ಮಾಡ್ಕೊಂಡ್ರಿ, ಏನೋ ಚೂಸ್ ಮಾಡ್ಕೊಂಡ್ರಿ?
ನಾವು ನಮಗೆ ಅಲ್ಲ, ಇಷ್ಟವಾಯಿತು, ಆಸೆಗಾಯಿತು, ಸಾಕಮ್ಮ ಅಂತ ಆಸೆ.
ಹಾಂ, ಸಾಕವ ಅಂತ ಹೇಳಿ ಆಸೆಗೋಸ್ಕರ ಇದು ಮಾಡಿದ್ರಿ. ಇವಾಗ ಇದನ್ನೆಲ್ಲ ಯಾರು ನೋಡ್ಕೊತಾರೆ?
ನೋಡೋಣ, ಇವನು ನನ್ನ ಮಕ್ಕಳು, ನಮ್ಮ ತಂದೆ, ನಾವು ಮನೆ ಫ್ಯಾಮಿಲಿ ಪೂರ್ತಿ ನೋಡ್ಕೊತೀವಿ
ಒಟ್ಟಿನಲ್ಲಿ ಒಟ್ಟಿನಲ್ಲಿ ಪೂರ್ತಿ ನೋಡ್ಕೋತೀರ. ಎಷ್ಟು ನಾಟಿ ದನಗಳಿದೆ ನಿಮ್ಮ ಹತ್ರ?
ಅಣ್ಣ. ಇವು ಎರಡು, ಇನ್ನೊಂದು ಹೊಸ ಐತೆ ಕರ.
ಇನ್ನೊಂದು ಹಸು ಕರು. ಓಕೆ, ಇದಕ್ಕೆಲ್ಲ ಹುಲ್ಲು ನಿಮ್ಮ ಕಡೆಗೆ ನಮ್ಮ ಕಡೆಗೆಲ್ಲ ಒಂದೇ ಥರ ಸೇಮ್?
ಇಲ್ಲ, ನಿಮ್ಮ ಕಡೆ ಇದು ಬರ್ತೈತೆ ಜೋಳ ಪಾ ಇದು ನಮ್ಮ ಕಡೆ ಪಾರಮ್ಮಲ್ಲ.
ಮುಸ್ಕಿಂಜು ಪಾರಮುಲ್ಲು.
ಅಯ್
ಓ ಓಕೆ. ಇವಾಗ ಹುಲ್ಲನ್ನೆಲ್ಲ ನೀವು ಒಂದೇ ಥರ ಇರುತ್ತೆ, ಡಿಫ್ರೆನ್ಸ್ ಇರುತ್ತೆ, ಅಡ್ಜಸ್ಟ್ ಆಗ್ತವ ಇಲ್ಲಿಗೆ ಸಡನ್ಲಿ?
ನಿಮ್ಮ ಕಡೆ ಫುಲ್ ವೈಟ್ ಬರ್ತೈತೆ ನಿಮ್ಮ ಮೇವಕ, ನಮ್ಮ ಕಡೆ ನೀರು ಇದಕ್ಕೆ ರೋಸ್ಟ್ ರೂಪಾಯಿ ಬರ ಬರ್ತೈತೆ,
ರೂಪಾಯಿ ಬಣ್ಣ ಬರ್ತದೆ, ವೈಟ್ ಇರೋವು ಸ್ವಲ್ಪ ರೂಪಾಯಿ ಬಣ್ಣ ಬರ್ತವೆ.
ರೂಪಾಯಿ ಬಣ ಬರ್ತೈತೆ.
ಓಕೆ, ಇವಾಗ ಕೊಂಬು ಸ್ವಲ್ಪ ಬೆಂಡಾಗಿದ್ದು ಬೆಂಡ್ ತೆಗ್ದಿದ್ದೀವಿ. ಈ ಎಡಗಡೆಗೆ ಗೆಡ್ಡೆ ಹೊಡಿಬೇಕಾಯ್ತು, ಏನೋ ನೀವು ಬೇಡ ಹಿಂಗೆ ಇರಲಿ ಅಂತಂದ್ರಿ.
ಹ್ಞೂ
ಸೊ ಇವಾಗ ಕರೆಕ್ಟಾಗಿದೆಯಾ ನಿಮಗೆ, ಮನಸ್ಸಿಗೆ ಒಪ್ಪಿಗೆ ಆಯಿತಾ?
ನಮ್ಗೆ ಒಪ್ಪಿಗೆ ಐತೆ
ಓಕೆ, ಇವಾಗ ನೀವು ಎಲ್ಲಿಂದ ತಂದಿದ್ದೀವು?
ಅಣ್ಣ. ನನಗೆ ಲೋಕೇಶ್ ಅಣ್ಣ ತಗೊಟ್ಟಿದ್ದು
ಹಾಂ, ಎಲ್ಲಿ
ಚನ್ನರಾಯಪಟ್ಟಣ ತಾವ, ಚನ್ ಚನ್ನಪಟ್ಟಣ ತಾವ ಒಂದು ಹಳ್ಳಿಯಲ್ಲಿ.
ತಗೊಂಡಿದ್ದು?
ಅದಕ್ಕೆ ಮುಂಚೆ ಮಾಗಡಿ ಪರಿಚಯಕ್ಕೆ ತಗೊಂಡೆ, ನಂಗೆ ಅದು ಇಷ್ಟ ಆಗಿಲ್ಲ. ಆಮೇಲೆ ಲೋಕೇಶ್ ಅಣ್ಣನ ಅದಕ್ಕೆ ಮುಂಚಿನಿಂದಾನೇ ಪರಿಚಯ ಮಾಡಿ ಲೋಕೇಶ್ ಅಣ್ಣ ತಗೊಟ್ಟಿದ್ದು.
ಓಕೆ, ಹಂಗೆ ರೀ. ಓಕೆ ಅಣ್ಣ, ಇವಾಗ ನೀವು ಅಲ್ಲಿಂದ ತಂದ್ರಿ ಅಲ್ವಾ?
ಹ್ಞೂ
ಅಲ್ಲಿಂದ ತಂದಾಗ ಅಲ್ಲಿ ಎಲ್ಲ ಕೆಲಸ ಮಾಡ್ತಿದ್ವಾ ಇವು? ಇಲ್ಲಿ ಕೆಲಸ ಕಲ್ಸಿದ್ರಾ?
ಅಲ್ಲಿ ಸ್ವಲ್ಪ ಕೆಲಸ ಬಂಡಿ ಹೊಡಿತಾ ಇದ್ರು, ಇಲ್ಲಿ ಬಂದು ಉಳುಮೆ ಗುಂಟೆ ಎಲ್ಲ ಹೊಡಿತಾ ಇದ್ವಿ,
ಹಾಂ, ಇಲ್ಲಿ ನೀವೆಲ್ಲ ವ್ಯವಸಾಯದ ಕೆಲಸ ಮಾಡ್ತಾಯಿದ್ದೀರಾ ಇವಾಗ?
ಎಲ್ಲ ಮಾಡ್ತಾಯಿದ್ವಿ.
ಗಾಡಿ ಗೀಡಿ ಎಲ್ಲ ಪ್ರತಿಯೊಂದು ಹೋಗ್ತವೆ ಇವು, ಎಲ್ಲ ವ್ಯವಸಾಯ ಹಾಗಾದರೆ ಮಾಡಿದ್ದೀರಾ.
ಹೋಗ್ತಾಯ್ತು ಹೋಗ್ತಾಯ್ತು ಮಾಡಿದ್ದೀವಿ.
ನೀವಿಲ್ಲಿ ಯಾವ ಜಾತ್ರೆಗಳನ್ನ ಮಾಡ್ತೀರಾ? ಅಕಸ್ಮಾತ್ ಜಾತ್ರೆಗಳು ಅಂತ
ನಮಗೆ ಈ ಕಡೆ ಜಾತ್ರೆನೇ ಇಲ್ಲ ಅಣ್ಣ, ಹಸಿರು ಜಾತ್ರೆ ಇಲ್ಲ,
ನಮ್ಮ ಇಲ್ಲಿ ಹಸ್ಗಳ ಜಾತ್ರೆ ಇಲ್ಲ, ಸಂತೆ ಐತೆ.
ಇಲ್ಲ ಸಂತೆಗಳೈತೆ, ಸಂತೆ ಐತೆ ಕೆಲಮಂಗಲ.
ಯಾವ ಸಂತೆ ಇಲ್ಲಿ ನಿಯರೆಸ್ಟು? ಓ, ಕೆಲಮಂಗಲ ಸಂತೆ ನಿಮ್ಗೆ ನಿಯರೆಸ್ಟು.
ಹಾಂ
ಓಕೆ, ಈಗ ನೀವು ಹಾಗಾದರೆ ತರೋದಕ್ಕೆಲ್ಲ ಯಾವ ಕಡೆ ಹೋಗ್ತೀರಾ?
ಅಣ್ಣ, ನಾನು ಏನಿದ್ರು ಲೋಕೇಶ್ ಅಣ್ಣನೇ ಫೋನ್ ಮಾಡಿ ಕೇಳ್ಕೊಳೋದು ಅಷ್ಟೇ.
ಏನಿದ್ರು ನೀವು ಕರ್ನಾಟಕಕ್ಕೆ.
ಕರ್ನಾಟಕಕ್ಕೆ
ಓಕೆ, ಈಗ ಓಕೆ, ತಿಂಡಿ ಎಲ್ಲ ಏನು ಕೊಡ್ತೀರಾ ನೀವು?
ರವೆ ಬೂಸ, ಒಟ್ಟು ಬೂಸ, ಕಳ್ಳೆ ಒಟ್ಟು, ಹಿಂಡಿ.
ಹಾಂ, ಹಿಂಡಿ ಇಷ್ಟು ಕೊಡ್ತೀರಾ.
ಹ್ಞೂ ಹಾಂ ಚಿಂತೆ ಮಾಡು.
ಓಕೆ, ಎಲ್ಲ ಚೆನ್ನಾಗಿ ತಿಂತವೆ. ಓಕೆ, ಇದನ್ನೇನಾರ ನೀವು ಕ್ರಾಸಿಂಗ್ ಪರ್ಪಸ್ಗೆ ಏನಾರ ಯೂಸ್ ಮಾಡ್ತೀರಾ ಅಥವಾ ಹಿಂಗೆ ಇಟ್ಕೊಂಡಿರ್ತೀರಾ?
ಕ್ರಾಸಿಂಗ್ ಮಾಡಿಸ್ತೀರ ಮಾಡಿಸ್ತೀವಿ ಮನೆ.
ಮಾಡಿಸ್ತೀರಾ? ಅಕಸ್ಮಾತ್ ಯಾರು ಬಂದರೆ ಕೊಡ್ತೀರಾ?
ಇವಾಗ ತಕ್ಷಣಕ್ಕೆ ಏನು ಕೊಡೋ ಪೊಸಿಷನ್ ಇಲ್ಲ, ಯಾ ಬ್ಯಾಮೆ ಬೀಸ್ ಬಂದರೆ ಕೊಡೋದು
ಹಾಂ, ಒಟ್ಟಿನಲ್ಲಿ ಯಾರಾದರೂ ಬಂದು ಇಷ್ಟಪಟ್ಟರೆ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಕೊಡ್ತೀವಿ, ಏನು ತೊಂದರೆ ಇಲ್ಲ.
ನಿಮ್ಮ mobile number?
Double nine four three one three four zero double six.
Double nine four three one three four zero double six. ನೋಡ್ತಾ ಇರ್ಬೋದು ಸ್ನೇಹಿತರೆ. ಆಗ ಒಂದು ವೇಳೆ ಯಾರಿಗಾದರೂ ಇಷ್ಟ ಆಗಿ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ತಮಿಳ್ನಾಡಲ್ಲಿ. ಸೊ ಅವ್ರನ್ನ ಕೇಳಿದ್ರೆ ಅವರು ಕೊಡ್ತಾರೆ, ಏನು ತೊಂದರೆ ಏನಿಲ್ಲ. ಇದೇ ಅಂತ ಏನಿಲ್ಲ, ಅವ್ರಿಗೆಲ್ಲ ಒಂದು ಕಡೆ ಮೆರೀಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ.
Mallesha ಈ ಕಡೆ ವದ್ದ
ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರ ಫ್ರೆಂಡ್ ಸರ್ಕಲ್ ಆಗ್ಬೋದು, ಅವರ ಮಕ್ಳುಗಳಾಗ್ಬೋದು, ಎಷ್ಟು ಒಂದು ಖುಷಿಯಾಗಿ ದನಗಳನ್ನ ಸಾಕ್ತಾರೆ ಅಂದರೆ ತುಂಬ ಒಂದು ನಮ್ಮ ದನಗಳಿಗೆ ಬೇಡಿಕೆ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅಣ್ಣ, ಇಲ್ಲೆಲ್ಲ ಹೋರಿಗಳು ಬಿಡ್ಸೋಕ್ಕೆ ಯಾವ ಕಡೆ ಹೋಗಬೇಕು ನೀವು?
ಬೆಟ್ಟಮುಂಗುಳಾಳ, ಒಣಗನಹಳ್ಳಿ, ಮೇಲ್ಮುತ್ಕೋಟೆ,
ಬೆಟ್ ಆ ಕಡೆ ಹೋಗಬೇಕು. ಆ ಕಡೆ ಹೋದರೆ ನಿಮಗೆ ಸಿಗುತ್ತೆ, ಹತ್ತಿರ ಆಗುತ್ತಾ ನಿಮಗೆ?
ಬೆಟ್ಟಮುಂಗುಳಾಳ ಇಲ್ಲಿ.
ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್
ಒಟ್ನಲ್ಲಿ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಜರ್ನಿ ಮಾಡಲೇಬೇಕು.
ಹೋಗಿ ಹೋಗಿ
ಓಕೆ ಪುಟ್ಟ, ಏನು ಓದ್ತಿದ್ಯಮ್ಮ?
Ninth standard.
Ninth standard. ಈ ದನಗಳನ್ನೆಲ್ಲ ಹಿಡ್ಕೊತೀಯಲ್ಲ, ನಿನ್ಗೇನು ಆಯೋದು ಅದಿಯೋದು ಎಲ್ಲ ಮಾಡಲ್ವಾ?
ಏನು ಮಾಡಲ್ಲ.
ಏನೂ ಮಾಡೋದಿಲ್ಲ. ಒಟ್ನಲ್ಲಿ ಚೆನ್ನಾಗಿ ನೋಡ್ಕೊತೀಯ ದನಗಳನ್ನ. ಓಕೆ, ಈಗ ನೆಕ್ಸ್ಟು ನೀನು ಇನ್ನೊಂದೆರಡು ಎಕ್ಸ್ಟ್ರಾ ನೀನು ಸಪ್ರೇಟ್ ತೊಗೋಬಿಡು. ನೀನೇ ಎರಡು ಸಪ್ರೇಟು ನಿಮ್ಮ ಮನೇಲಿ ನೀನೇ ಸಪ್ರೇಟಾಗಿ ಮೇಯಿಸ್ಬೇಕು. ನೆಕ್ಸ್ಟ್ ನಾನು ಬರೋಷ್ಟರಲ್ಲಿ ಎರಡು ಕರು ಸಾಕ್ತೀಯಾ ನೀನು?
ಮಾತು.
ಓಕೆ ಪುಟ್ಟ, ನೀನು ಏನು ಓದ್ತಿದ್ಯಪ್ಪ?
Sixth standard.
Six standard. ಒಬ್ಬೊಬ್ಬೊಬ್ಬ, ಏನು ನಿನ್ನ ಹೆಸರು?
Sai Varaprasad.
Sai Sai Varaprasad.
Varaprasad.
ಯಾರ ಹೆಸರಿಕ್ಕಿದ್ದು ನಿನಗೆ ಸಾಯಿ ವರಪ್ರಸಾದ್ ಅಂತ?
ನಮ್ಮಪ್ಪ.
ಏನು ಸಾಯಿ ವರಪ್ರಸಾದ್ ಅಂದರೆ ಏನು, ನಿನ್ನ ಸಾಯಿಬಾಬನ ಭಕ್ತನಾ?
ಮೂರು.
ಹಾಂ, ಅದಕ್ಕೆ ಸಾಯಿ ವರಪ್ರಸಾದ್ ಅಂತ ಹೆಸರಿಕ್ಕಿದ್ಯಾ.
ಹ್ಞೂ.
ಆ ಹಸು ಮೇಲೆ ಹೋಗೋ ಥರ ಕೂತ್ಕೊಂತೀಯಲ್ಲ, ಅದೇನಾದರೂ ಆಯ್ದುಬಿಟ್ಟು ಅಥವಾ ಎತ್ತಿ ಎಸ್ತ್ಬಿಟ್ರೆ ಏನು ಮಾಡ್ತೀಯ ನಿನ್ನನ್ನು?
ಏನು ಮಾಡಲ್ಲ ಅದನ್ನೆಲ್ಲ.
ಏನೂ ಮಾಡಲ್ವಾ? ಬೇರೆಯವರು ಕೂತ್ಕೊಂಡ್ರೆ?
ಗುಮ್ತೈತೆ.
ಬೇರೆಯವರು ಹೋದರೆ ಗುಮ್ತೈತೆ, ನೀನು ಹೋದರೆ ಏನೂ ಮಾಡಲ್ಲ. ಅದು ಬೇರೆಯವರೆಲ್ಲ ಹಿಡ್ಕೊತಾರ ಅದನ್ನು?
ಹ್ಞೂ
ನೀನೊಬ್ಬನೇ ಇಲ್ಲ ಅಪ್ಪ? ಒಬ್ಬ ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಂಗೆ ಅದೊಂದು ತೋರಿಸ್ತೀನಿ. ಓಕೆ, ತುಂಬ ಒಂದು ಖುಷಿ ಆಗ್ತಿದೆ ಅಣ್ಣ. ಇವಾಗ ನಿಮ್ಮ ಕಡೆ ಈ ಕಡೆ ಜಾತ್ರೆಗಳಿಲ್ಲ, ಎಲ್ಲ ನೀವು ಹೊರಗಡೆ ಬರಬೇಕು, ಇದು ಮಾಡಬೇಕು ಅಂತ ಹೇಳ್ತೀರಾ.
ಹಾಂ
ಈ ನಮ್ಮ ದನನ ಅಲ್ಲಿಂದ ನೀವು ತಂದಿಲ್ಲಿ ಸಾಕ್ತಾ ಇದ್ದೀರಲ್ವಾ, ಇಷ್ಟೊಂದೆಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಲ್ವಾ, ಆಗೊಂದು ವೇಳೆ ಮುಂದಿನ ದಿನಗಳಲ್ಲಿ ಇದು ಒಂದೇ ಜೊತೆ ಸಾಕು ಅನ್ಸುತ್ತಾ, ಅಥವಾ ಇನ್ನೂ ಮಾಡ್ತೀರಾ, ಅಥವಾ ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ, ಯಾವ ಥರ?
ಅಣ್ಣ, ಇನ್ನೂ ಒಂದು ಜೊತೆ ತೆಗಿಬೇಕು ಅಂತ ಇದ್ವಿ.
ಇನ್ನೂ ಒಂದು ಜೊತೆ ತೆಗಿಬೇಕು ಅಂತ.
ಹ್ಞೂ
ಈಗ ಆ ಹಸು ತೊಗೊಂಡಿದ್ದೀರಲ್ಲ, ಹೇಗೆ ಆ ಹಸು ಜೊತೆ?
ಆ ಹಸು ಬಂದು ನಾನು ಹಾಲಕ್ಕೆ ಅಂತ ಮನೆಗೆ ತೆಗ್ದಿರೋದು.
ಹಾಲಿಗೆ ಅಂದರೆ ನಮ್ಮ ಹಳ್ಳಿಕಾರೇ ಬೇಕು ಅನ್ನೋ ಥರ ಯೋಚನೆ ಮಾಡಿ ತೊಗೊಂಡಿದ್ದೀರಾ.
ಹಾಂ ಹ್ಞೂ
ನೋಡಿ, ಇವನಿಗೆ ಈ ಹಸುನೇ ಅವನಿಗೆ ಇದು ಏನೋ ಆರ್ಸು, ಹಾಂ, ಕುದುರೆನ ಮಾಡ್ಕೊಂಬಿಟ್ಟವನು ಅವನು. ಇದರಲ್ಲೇ ಎಲ್ಲ ವಾಕಿಂಗ್ ಹೋಗ್ತೀಯಾ ಹಿಂಗೇನೆ ಕೂತ್ಕೊಂಡು ಕೂತ್ಕೊಂಡು ವಾಕಿಂಗ್ ಹೋಗ್ತೀಯಾ?
ಹ್ಞೂ
ಹೋಗುತ್ತೆ ಕರ್ಕೊಂಡು?
ಹ್ಞೂ
ಹಾಂ,
ಮಾತಾಡೋದು ಬೇಡಕ್ಕೆ
ಮಾಡ್ತೀನಿ.
ಮಾಡ್ತದೆ, ಕರ್ಕೊಂಡು ಹೋಗ್ತದೆ ಹಂಗಾರೆ ನಿನ್ನನ್ನು.
ಹ್ಞೂ.
ನಾವು ಎಲ್ಲ ಹತ್ತಿದ್ರೆ ಸುಮ್ಮನೆ ಇರುತ್ತಾ?
ಒದಿತೈತೆ, ಗುಮ್ತೈತೆ.
ಗುಮ್ಮತೈತಿ.
ಅಂದರೆ ಆಯುತ್ತೆ, ಗುಮ್ತದೆ, ನಾವೆಲ್ಲ ಮುಟ್ಟಂಗಿಲ್ಲ, ನಿನಗೆ ಮಾತ್ರನಾ?
ಹ್ಞೂ
ಓಕೆ ಸರಿ, ಆಯ್ತು ಇಳಿ. ಓಕೆ ಓಕೆ, ಚೆನ್ನಾಗಿ ನೋಡ್ಕೋತೀಯಾ?
ಹ್ಞೂ ನೋಡ್ಕೊತೀನಿ.
ಹಾಂ ಹಾಂ, ನೋಡಿ, ಅವ್ರಿಗೆ ಯಾರಿಗೋ ಮುಟ್ಟಕ್ಕೆ ಹೋದರೆ ಆಯಕ್ಕೆ ಹೋಯ್ತದೆ, ಆ ಹುಡುಗನ ಮಾತ್ರ ಅದು ಮೇಲತ್ಸಿ ಕೂತ್ಕೋತದೆ. ಹಾಗೆ ನೋಡ್ತಾ ಇರ್ಬೋದು. ಹಿಡ್ಕೊಳ್ಳಿ ಈಚೆ ಕಡೆಗೆ,
ಮುಂದೆ ಕಡ್ಕೊಂಡು ಹೋಗು.
ಹೊಡ್ಕೊಂಡೋಗು.
ಹಾಂ, ತಿರ್ಸು.
ನೋಡ್ತಾ ಇರ್ಬೋದು, ಆ ಕರುನು ಕೂಡ ಅವನು ಅವನಿಗೆ ತಕ್ಕನಾಗೆ ಇಟ್ಕೊಬಿಟ್ಟಿದ್ದಾನೆ. ಅದು ನಿಲ್ಸೋ. ಹಾಂ,
ತಲೆ ತಲೆ ಹಿಂಗೆ.
ಮೇಲೆ
ಇವಾಗ ಈ ಕರುನ ಕೊಡ್ತೀಯಾ ನೀನು ಸಾಕೊಂತೀಯಾ?
ಕೊಡ್ತೀನಿ.
ಕೊಡ್ತೀಯಾ? ಇವಾಗಲೇ ಕೊಟ್ಬಿಡ್ತೀಯಾ?
ಹ್ಞೂ
ಇವಾಗಲೇ ಕೊಡ್ತೀಯಾ? ಯಾರು ಕೊಡ್ತೀಯ?
ಮಾರ
ಲೋಕೇಶ್ ಕೊಡ್ತೀನಿ, ಹೆಣ್ಣು ತಗೊಳ್ಳು,
ಮಾರಕ್ಕೆ
ಲೊಕೇಶನ್ ಕೊಡ್ತೀನಿ.
ಹೆಣ್ಣು ಹೆಣ್ಣು ಕರು ತಗೋ.
ಲೋಕೇಶ್ ಅಣ್ಣಂಗೆ ಕೊಡ್ತೀಯಾ? ಹಾಂ ಆಯಿತು. ನೆಕ್ಸ್ಟು ಬಂದಾಗ ಇದನ್ನು ಹಿಡ್ಕೊಂಡು ಹೋಗ್ತೀನಿ, ಒಂದು ಹೆಣ್ಗಾರ ಕೊಡಿಸ್ಬಿಡ್ತೀನಿ ಬಿಡು, ನಿನ್ನ ನಿನ್ನ ಇಟ್ಕೋ ಅದನ್ನು. ಹಾಂ ಸರಿನಾ?
ಹ್ಞೂ
ಮಾತು
ಓಕೆ ಬಾ, ಹಂಗೆ ವಾಕಿಂಗ್ ಬಿಡು, ಕಳ್ಸೋದ್ರ ಅಮ್ಮನ ಹತ್ರಕ್ಕೆ ಹೋಗಲಿ.
ಬರ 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 ಮಮ್ಮಿ ತಕೋಗನ್ ಬಾ. ಬಾ ಮಮ್ಮಿ ತಕೋ.
ನೋಡ್ತಾ ಇರ್ಬೋದು, ಕಂಬ ಪಂಬ ಎಲ್ಲ ಬಿಗಿಯಾಗಿ ಹುಟ್ಟದೆ. ಅಣ್ಣ ಯಾವ ಊರಿಗೆ ಹುಟ್ಟೋದು ಅಂತ ಏನಾರ ಗೊತ್ತಾ?
ಗೊತ್ತಿಲ್ಲ ಅಣ್ಣ.
ಗೊತ್ತಾ ಅಂದರೆ ನೀವು ತಂದಿರೋದು.
ಹಾಂ, ತಂದಿರೋದು.
ಓಕೆ.
ಹೋಗ್ ಮಮ್ಮಿ ತಕೋ.
ಇಲ್ಲ ಹಾಲು ಕುಡ್ಕೊತದೆ ಬೇಡ ಈಗ,
ಹಾಲು ಕುಡಿತೀವಿ.
ಹಾಲು ಕರ್ಕೊಳಕ್ಕೆ ಸರಿ ಹೋಗುತ್ತೆ ಆಮೇಲೆ. ಓಕೆ ಅಣ್ಣ, thank you.
ಓಕೆನಾ, ನಮಸ್ಕಾರ.
ಸರಿನಾ?
ಹೇಗೆ
ಚೆನ್ನಾಗಿ ಸಾಕಿ ನಮ್ಮ ಹಳ್ಳಿಕಾರ ದನಗಳನ್ನು. ತುಂಬ ಒಂದು ಖುಷಿ ಆಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಬೇರೆ ಯಾವಲ್ಲ, ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಪಾಪ ಅಲ್ಲಿಂದ ಬಂದು ತಮಿಳ್ನಾಡಿಗೆ ಚಿಕ್ಕ ಕರುಗಳನ್ನು ಒಂದು ಲಕ್ಷದ ಚಿಲ್ಲರೆ ಅಂದರೆ ಹತ್ತತ್ರ ಆಲ್ಮೋಸ್ಟ್ ಅಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಅವ್ರ ಮನೆ ತಗ ಬರೋಷ್ಟರಲ್ಲಿ ಹಾಕೊಂಬಂದಿದ್ರು. ಚಿಕ್ಕ ಕರುಗಳು ಅವತ್ತು ಚಿಕ್ಕದಾಗಿದ್ದೋ ಇವತ್ತು ಸ್ವಲ್ಪ ಚೆನ್ನಾಗಿ ಬೆಳೆದವೆ, ಚೆನ್ನಾಗಿ ಸಾಕಿದ್ದಾರೆ. ತುಂಬ ಒಂದು ಇನ್ನೂ ಅಲ್ಲಿ ಮಾಡಿಲ್ಲ ಹೇಳ್ಬೇಕು ಅಂದರೆ, ಎಲ್ಲ ಒಂದೂವರೆ ವರ್ಷದ ಕರುಗಳು ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಇನ್ನೂ ಅಲ್ಲ ಹಾಕಿಲ್ಲ.
ಹೇಳ್ಬೇಕು ಅಂತಂತಂದರೆ ನಮ್ಮ ರಾಮನಗರದಲ್ಲಿ ನಮ್ಮ ಚನ್ನಪಟ್ಟಣ ತೆಗಚ್ಕೆರೆ ಪ್ರಸನ್ನಣ್ಣನ ಹತ್ರ ಇವನ್ನ ತೊಗೊಂಡಿದ್ದು. ಅವ್ರು ತಗೊಂಬಂದು ಒಂದು ವಾರ ಆಗಿತ್ತು, ಬೇನು ಮಾಡಿದ್ರು ಬಿಡ್ದಿರ ಹಿಡ್ಕೊಂಡಿದ್ದು ಅವ್ರ ಹತ್ರ. ಇವತ್ತು ಬಂದು ನಾವೇ ಕೊಮ್ಮಾಡಿ ಖುಷಿ ಆಗ್ತಿದೆ ಈ ಥರ ಸಾಕಿರೋದಕ್ಕೆ. ನೋಡಿ ಸ್ನೇಹಿತರೆ, ಯಾ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಾವು ತಮಿಳ್ನಾಡಿಗೆ ಬಂದು ಕೊಮ್ಮಾಡಿ ಹೋಗ್ತಾ ಇದೀವೋ, ಅವ್ರು ಅವತ್ತೇ ತಗೋಬೇಕಾದ್ರೆ ಹೇಳಿದರು, ಅಣ್ಣ ದಯವಿಟ್ಟು ನೀವು ಕೊಂಬು ಕೆಲಸ ಇದ್ದಾಗ ನೀವೇ ಬರಬೇಕು ಅಂತ. ಇವತ್ತು ಹೆಂಗೋ ಫ್ರೀ ಮಾಡಿಕೊಂಡು ಬಂದು ಕೊಮ್ಮಾಡಿ ಹೋಗ್ತಾ ಇದ್ದೀವಿ. ಇನ್ನೂ ಒಂದು ಎರಡು ಜೊತೆ ಇದೆ, ತೆಲಮಂಗ್ಲ ಹತ್ರ ಒಂದು ಜೊತೆ, ಮತ್ತು ಇನ್ನೊಂದು ಯಾವ್ದು ಹೇಳೋದು ಅದು ಇದ್ರ ಹತ್ರ ಆನೇಕಲ್ ಹತ್ರ ಇಂದ್ಲುವಾಡಿ ಅಲ್ಲೊಂದು ಜೊತೆ ಕೊಂಬ್ ಮಾಡಬೇಕು.
ಆನೇಕಲ್ ಹತ್ರ ಇಂದ್ಲೋಡಿ ಇಂದ್ಲೋಡಿ ಗ್ರಾಮ.
ಅವ್ರನ್ನ ಮಾಡಿಬಿಟ್ಟು ನೈಟ್ ಎಷ್ಟೊತ್ತರಲ್ಲಿ ಮನೆಗೆ ಹೋಗೋದು. ಆಲ್ಮೋಸ್ಟ್ ಅಲ್ಲಿ ನಾನು ಮೊದಲೇ ಎಲ್ಲರ ಹತ್ರ ಕೇಳ್ಕೊತೀನಿ, ದಯವಿಟ್ಟು ವೀಡಿಯೋ ನೋಡ್ತೀರಾ, ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ತಮಿಳ್ನಾಡಿಗೆ ಬಂದಿದ್ದೀವಿ, ತಮಿಳ್ನಾಡಲ್ಲೂ ಕೂಡ ನಮ್ಮ ದನಕ್ಕೆ ಯಾವ ರೀತಿ ಪ್ರೀತಿ ಕೊಡ್ತಾರೋ ಅದೇ ರೀತಿ ನಮಗೂ ಕೂಡ ಒಂದು ಪ್ರೀತಿನ ಕೊಟ್ಟು ಒಂದು ಒಳ್ಳೆ ರೆಸ್ಪಾನ್ಸಿಂದ ಮಾತಾಡಿಸಿ ತುಂಬ ಒಂದು ಖುಷಿಯಾಗಿ ಕಳಿಸ್ಕೊಡ್ತಾರೆ. ಅದೇ ರೀತಿ ಎಲ್ಲ ಕಡೆಗೂ ಮಾಡಿ, ರೈತರಿಂದ ಆದಷ್ಟು ರೈತರ ಮನೆಗೆ ದನ ಮುಟ್ಟಿಸಿ. ನೋಡಿ, ಈಗ ಇವರು ರೈತರು ಬಂದು ಅವರು ದನ ತಗೊಂಬಂದು ಒಂದು ಆರು ತಿಂಗಳು ವರ್ಷ ಸಾಕ್ತಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗ್ಬೇಕದು. ಏನೋ ಕೊಡಿಸಿದ್ರು, ಏನೋ ಒಂದು ಆಯಿತು, ಅದರಿಂದ ಲಾಸ್ ಆಯಿತು ಅಂತ ಅನ್ಬಾರ್ದು. ಯಾರೇ ಒಬ್ರು ದನ ತಗೊಂಡ್ರು ಚಿಕ್ಕ ದುಡ್ಡಿಂದ ದೊಡ್ಡ ದುಡ್ಡಿಗೆ ಹೋಗೋ ಥರ ಇರಬೇಕು. ಆದಷ್ಟು ರೈತರ ಮನೆಯಲ್ಲಿ ದನಗಳನ್ನು ತಗೊಂಡಾಗ ನಿಮಗೆ ಅದು ಅನುಕೂಲ ಆಗುತ್ತೆ, ಮುಂದಿನ ದಿನಗಳಲ್ಲಿ ಅದು ಲಾಸ್ ಆಗೋದಿಲ್ಲ, ಆ ಥರ ಇರುತ್ತೆ.
ಬೇಡ
ಆಲ್ಮೋಸ್ಟ್ ಆಲ್ ಇನ್ನು ಮುಂದೆ ಯಾರೇ ತಗೊಂಡ್ರು ರೈತರ ಮನೆಯಿಂದ ದನ ತಗೊಳ್ಳಿ, ತುಂಬ ಒಂದು ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಬೇಡ ಬೇಡ.
ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಏನಾರ ವಿಚಾರ ಇದ್ದರೆ ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ತುಂಬ ಒಂದು ಖುಷಿಯಾಗಿ ಯಾರಿಗೇನು ಬೇಕೋ ಅದನ್ನು ನಾನು ತಲುಪಿಸೋ ಪ್ರಯತ್ನ ನಾನು ಮಾಡ್ತೀನಿ. ಓಕೆ ಅಣ್ಣ, thank you ಅಣ್ಣ, ಬನ್ನಿ.